ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka Kannada News. ಪ್ರಿಯ ವೀಕ್ಷಕರೇ, ಏಷ್ಯಾ ಖಂಡದಲ್ಲೇನೆ ಎರಡನೇ ಹಿಂದೂ ಮಹಾಗಣಪತಿ ಅಂತ ಹೆಸರು ತಗೊಂಡಿರ್ತಕ್ಕಂಥದ್ದು ಚಿತ್ರದುರ್ಗ ನಗರದ ಹಿಂದೂ ಮಹಾಗಣಪತಿ. ಇದು ವರ್ಷದಿಂದ ವರ್ಷಕ್ಕೆ ಭಕ್ತಾದಿಗಳನ್ನು ಹೆಚ್ಚಿಸ್ತಾನೇ ಬರ್ತಾಯಿದೆ. ನೋಡಿ, ನಿನ್ನೆ ಶನಿವಾರ ಹದಿಮೂರನೇ ತಾರೀಕು ನಡೆದಂಥ ಶೋಭಾಯಾತ್ರೆ. ಶೋಭಾಯಾತ್ರೆ ಅಂದರೆ ವಿಸರ್ಜನೆಯ ಮೆರವಣಿಗೆ. ಈ ಮೆರವಣಿಗೆಗೆ ಕೆಲವು ಭಕ್ತಾದಿಗಳು ಸ್ವಇಚ್ಛೆಯಿಂದ ಅನ್ನದಾಸೋಹ ಮತ್ತು ಜ್ಯೂಸು, ಹಣ್ಣಿನ ರಸ, ಮಜ್ಜಿಗೆ, ನೀರು, ಐಸ್ ಕ್ರೀಮು ಇತ್ಯಾದಿಗಳನ್ನು ಅವರು ವೈಯಕ್ತಿಕವಾಗಿ ಹಂಚಿಕೆ ಮಾಡ್ತಾರೆ ಬಂದಂಥ ಭಕ್ತಾದಿಗಳಿಗೆ. ಭಕ್ತಾದಿಗಳಂದ್ರೇನು ಕಡಿಮೆ ಪ್ರಮಾಣದಲ್ಲಿ ಬರೋಲ್ಲ ಭಕ್ತಾದಿಗಳು, ಒಂದೂವರೆ ಎರಡು ಲಕ್ಷ ತನಕನ ಭಕ್ತಾದಿಗಳು ಸೇರ್ತಾರೆ ಆ ಮೆರವಣಿಗೆಗೆ. ನೋಡಿ ಎಷ್ಟು ಜನ ಸಂದಣಿ ಕಾಣ್ತಿದೆ ರಸ್ತೆ ಒಳಗಡೆ. ನೋಡಿ, ಈ ಅನ್ನದಾಸೋಹ ಕಾರ್ಯಕ್ರಮವನ್ನು ಮಂಗಳಮುಖಿಯರು ಸಹ ಕೈಗೊಂಡಿದ್ದಾರೆ. ಅವ್ರಿಗೂ ಸಹ ಗಣೇಶನ ಮೇಲೆ ಅಪಾರ ಭಕ್ತಿ. ಭಾವನಾ ಅಂತೇಳಿ, ಭಾವನಾ ಮತ್ತು ಆಕೆಯ ಸಹಪಾಠಿಗಳು. ನೋಡಿ, ಅನ್ನ ದಾಸೋಹ ಹಿಂದೂ ಮಹಾ ಗಣಪತಿ ಶೋಭಾಯಾತ್ರೆಯ ಪ್ರಯುಕ್ತ ಅನ್ನ ಸಂತರ್ಪಣೆ ಅಂತೇಳಿ ಮಾಡ್ತಾ ಇದ್ದಾರೆ. ಇವರು ಶುಕ್ರವಾರ ನೈಟು ರಾತ್ರಿಯೆಲ್ಲ ನಿದ್ದೆಗೆಟ್ಕೊಂಡು ಬೆಳಿಗ್ಗೆ ಆರು ಗಂಟೆಗೇ ಬಂದಂಥ ಭಕ್ತಾದಿಗಳಿಗೆ ಉಪಹಾರದ ವ್ಯವಸ್ಥೆ ಮಾಡಬೇಕು ಅಂತೇಳಿ ಬೆಳಗ್ಗೆ ಆರು ಗಂಟೆಗೆ ರೆಡಿ ಮಾಡಿಬಿಟ್ಟಿದ್ದಾರೆ.
ನೋಡಿ, ವಾಂಗಿಬಾತು ಒಂದು ಬಾಟಲ್ ನೀರು ಭಕ್ತಾದಿಗಳಿಗೆ. ಭಕ್ತಾದಿಗಳು ಸಹ ಭಾಳ ಬಹಳನೇ ಖುಷಿಯಿಂದ ಮಾತಾಡ್ತಾಯಿದ್ರು. ಯಾಕಂದರೆ ಬೆಳಗ್ಗೆ ಆರು ಗಂಟೆಯಿಂದನೇ ಹೋಟ್ಲುಗಳಲ್ಲಿ ಟಿಫನ್ನು ರೆಡಿ ಆಗುತ್ತೆ. ಅದೇ ರೀತಿ ಇವರು ಬಂದಂಥ ಭಕ್ತಾದಿಗಳಿಗೆ ಬೆಳಗ್ಗೆ ಆರು ಗಂಟೆಯಿಂದನೇ ವಾಂಗಿಬಾತ್ ವಿತರಣೆಯ ಕಾರ್ಯಕ್ರಮನ ಶುರು ಮಾಡಿಕೊಂಡಿದ್ರು. ನೋಡಿ, ಪೊಲೀಸ್ನವರು ಸಹ ನೀರು ತಗೊಳ್ಳೋರು ನೀರು, ತಿಂಡಿ ತಿನ್ನೋರು ತಿಂಡಿ, ಅಪಾರ ಸಂಖ್ಯೆಯಲ್ಲಿ. ಯಾಕಂದರೆ ಆ ಮೆರವಣಿಗೆ ಹೋಗೋ ರಸ್ತೆಯಲ್ಲಿ ಆ ಟೈಮಲ್ಲಿ ಯಾರು ಇನ್ನು ಯಾವುದೇ ರೀತಿಯ ಉಪಹಾರಗಳನ್ನು ರೆಡಿ ಮಾಡಿದ್ದಿಲ್ಲ. ಮೊಸರನ್ನ ಕೊಡ್ತಾರೆ, ಚಿತ್ರಾನ್ನ ಕೊಡ್ತಾರೆ, ಅನ್ನ ಸಾಂಬಾರು ಕೊಡ್ತಾರೆ, ಅವು ಯಾವು ಇನ್ನೂ ಶುರುವಾಗಿದ್ದಿಲ್ಲ. ಇವರು ಅಷ್ಟು ಬೇಗನೇನೆ ಬೆಳಿಗ್ಗೆನೇ ಬಂದಂಥ ಭಕ್ತಾದಿಗಳಿಗೆ ಉಪಹಾರ ನೀಡ್ತಕ್ಕಂಥ ಒಂದು ಒಳ್ಳೆ ಕಾರ್ಯವನ್ನು ಮಾಡಿ ಜನ ಮೆಚ್ಚುಗೆ ಗಳಿಸಿದ್ದಂತೂ ಖಚಿತ. ಮಂಗಳಮುಖಿಯರು ಎರಡೂವರೆ ಕ್ವಿಂಟಲ್ ಅಕ್ಕಿ ಹಾಕಿಬಿಟ್ಟು ಮಾಡಿರ್ತಕ್ಕಂಥ ವಾಂಗಿಬಾತ್ ಅದು. ನೋಡ್ತಿದ್ದೀರಲ್ಲ ಚಿತ್ರದಲ್ಲಿ, ಜನ ಎಷ್ಟು ಸಮಾಧಾನದಲ್ಲಿ ಗಲಾಟೆ ಗದ್ದಲ ಮಾಡ್ದಂಗೆ ಉಪಹಾರನ ಸವಿತಿದ್ದಾರೆ ಅಂತೇಳಿ. ವಾಂಗಿಬಾತು ಸಹ ಅಷ್ಟೇ ರುಚಿಯಾಗಿಯೇ ಅವರು ತಯಾರು ಮಾಡಿಸಿದ್ರು. ಅಂದರೆ ಮಂಗಳಮುಖಿಯರಿಗೂ ಸಹ ಹಿಂದೂ ಮಹಾಗಣಪತಿಯ ಮೇಲೆ ಅಪಾರ ಭಕ್ತಿ, ಒಂದು ಹುಮ್ಮಸ್ಸು ಸಹ ಇದೆ. ಆ ಮಂಗಳಮುಖಿಯರು ಹೇಳ್ತಾರೆ, ಬರೋ ವರ್ಷಕ್ಕೆ ಇನ್ನೂ ಹೆಚ್ಚಿನದಾಗಿ ನಾವು ಉಪಹಾರ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತೇಳಿ. ಉಚಿತವಾಗಿ ಕೆಲವರು ದುಡ್ಡಿಗೂ ಮಾರಾಟ ಮಾಡೋಂಥ ಮಹಾನುಭಾವರಿದ್ದಾರೆ. ಸುಮಾರು ಮೂರು ಸಾವಿರದಷ್ಟು ಆ ನೀರು ಬಾಟಲ್ಗಳಂತೆ ಅವ್ರು ತಂದಿದ್ದಿದ್ದು. ಅಂದರೆ ಮೂರು ಸಾವಿರ ಜನ ತಮ್ಮ ಬಾಯಾರಿಕೆಯನ್ನು ನೀಗಿಸ್ಕೊಂಡಿದ್ದಾರೆ, ತಿಂಡಿ ತಿನ್ನೋರ್ಗೂ ಸಹ. ನೋಡಿ, ಇದೇ ಥರ ಭಕ್ತಾದಿಗಳು ಬಂದಂಥ ಭಕ್ತಾದಿಗಳಿಗೆ ಈ ರೀತಿ ದಾಸೋಹ ಮಾಡೋದನ್ನು ಇನ್ನೂ ಹೆಚ್ಚಿನದಾಗಿ ಕೈಗೊಳ್ಳಬೇಕಾಗಿದೆ.
ಯಾಕಂದರೆ ಚಿತ್ರದುರ್ಗದ ಹಿಂದೂ ಮಹಾಗಣಪತಿಯನ್ನು ನೋಡಲಿಕ್ಕೆ ಬರೋದು ಚಿತ್ರದುರ್ಗದ ನಗರದ ಸ್ಥಳೀಯರಂತೂ ಭಾಳ ಕಡಿಮೆ, ಗಲಾಟೆ ಗದ್ದಲ ಅಂತೇಳಿ. ಕರ್ನಾಟಕದ ಮೂಲೆ ಮೂಲೆಯಿಂದ ಬರ್ತಾರೆ, ಮತ್ತು ಹೊರ ರಾಜ್ಯದಿಂದೂ ಬರ್ತಕ್ಕಂಥ ಭಕ್ತಾದಿಗಳಿದ್ದಾರೆ. ಸುಮಾರು ಒಂದೂವರೆಯಿಂದ ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ ಜನಸಂಖ್ಯೆ ಸೇರಿತ್ತು ಅನ್ನತಕ್ಕಂಥದ್ದು ಕೇಳಿ ಬರ್ತಾ ಇದೆ. ಅಂದರೆ ಲೆಕ್ಕ ಮಾಡ್ಕೊಂತ ಹೋಗೋದಿಲ್ಲ ಬಿಡ್ರಿ. ಎಷ್ಟೋ ಜನಕ್ಕೆ ಈ ಒಂದು ಅನ್ನದಾಸೋಹ, ಉಚಿತ ದನ್ನ ಅನ್ನದಾಸೋಹ ಮಾಡೋದ್ರಿಂದ ಗಣಪತಿಯ ಆಶೀರ್ವಾದ ಕೃಪೆಗೆ ಪಾತ್ರರಾಗದಂತೂ ಖಚಿತ. ಅನ್ನದಾಹ ಮಹಾದಾನ, ಅನ್ನದಾನ. ಈ ಮಂಗಳಮುಖಿ ಭಾವನಾ ಅನ್ನೋರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭಾ ಚುನಾವಣೆಗೂ ಸಹ ಸ್ಪರ್ಧೆ ಮಾಡಿ ದೇಶಾದ್ಯಂತ ಹೆಸರು ಮಾಡಿದರು. ಕರ್ನಾಟಕದಲ್ಲಿ ಒಬ್ಬ ಮಂಗಳಮುಖಿ ಚಿತ್ರದುರ್ಗ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾಳೆ ಅಂತ. ಸೋಲೋದು ಬಿಡಿ, ಸೋದು ಸೋಲೋದು ಮುಖ್ಯ ಅಲ್ಲ, ಅಲ್ಲಿ ಧೈರ್ಯ ಮುಖ್ಯ. ಇದೇ ಮಂಗಳಮುಖಿ ಅನ್ನದಾಸೋಹ ಕಾರ್ಯಕ್ರಮನ ಇನ್ನು ಮುಂದೆ ನಾನು ಪ್ರತಿ ವರ್ಷ ಮಾಡ್ಕೊಂಡು ಹೋಗ್ತೀನಿ, ಹೆಚ್ಚಿನದಾಗಿ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಇದೇ ರೀತಿ ಭಕ್ತಾದಿಗಳು ತಮ್ಮ ಕೈಲಾದ ಅನ್ನ ದಾನ ಮಾಡೋದ್ರ ಮುಖಾಂತರ ಹಿಂದೂ ಮಹಾಗಣಪತಿ ಅಂದರೆ ಸಾಮಾನ್ಯ ಹಿಂದೂ ಮಹಾಗಣಪತಿ ಅಲ್ಲ, ಚಿತ್ರದುರ್ಗದಲ್ಲಿ ನಡೀತಾ ಇರೋದು ಮಹೋತ್ಸವ. ಏಷ್ಯಾ ಖಂಡದಲ್ಲಿ ಎರಡನೇ ಗಣಪತಿ ಅಂತೇಳಿ ಜನಮನದಲ್ಲಿ ಸೇರ್ಕೊಂಡ್ಬಿಟ್ಟಿದೆ ಸುದ್ದಿ. ಅಷ್ಟು ಬೃಹದಾಕಾರದವಾಗಿ ನಡೀತದೆ ಇದು ಮಹೋತ್ಸವ. ಆದ್ದರಿಂದ ಮುಂದೆ ಬರ್ತಕ್ಕಂಥ ವರ್ಷಗಳಲ್ಲಿ ಇನ್ನು ಹೆಚ್ಚಿನದಾಗಿ ಭಕ್ತಾದಿಗಳು ಇಂತಹ ದಾಸೋಹ ಕಾರ್ಯಕ್ರಮನ ಕೈಗೊಂಡು ಹೊರ ರಾಜ್ಯಗಳಿಂದ, ಜಿಲ್ಲೆಗಳಿಂದ, ಗ್ರಾಮಗಳಿಂದ ಬರತಕ್ಕಂಥ ಭಕ್ತಾದಿಗಳಿಗೆ ಅನ್ನದಾನ ಮಾಡೋದ್ರ ಮುಖಾಂತರ ಗಣೇಶನ ಕೃಪೆಗೆ ಪಾತ್ರರಾಗಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ತಮ್ಮ ಅನಿಸಿಕೆಗಳನ್ನು ಹೇಳಬಹುದಾಗಿದೆ. ನಮಸ್ಕಾರ.